ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಎಲ್ಲರಿಗೂ ಶುಭ ಸಂಜೆ, ಗುಡ್ ಈವ್ನಿಂಗ್. ಏನಪ್ಪ ಯಾವುದೋ ಜಿಗ್ ಜಿಗ್ ಏನೋ ಲೈಟ್ಗಳ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊತವನೆ ಅಂತೇಳಿ ತಿಳ್ಕೊಂಬಿಟ್ರಿ. ಯಾವುದೋ ಜಾತ್ರೆಗೆ ಹೋಗಿಲ್ಲ, ಇದು ನಮ್ಮ ತೋಟದಲ್ಲೇ ಇದ್ದೀನಿ. ಸೊ ಈಗ ಏನಪ್ಪ ಅಂತ ಹೇಳಿದ್ರೆ, ಸೇವಂತಿಗೆ ಗಿಡ ನಾಟಿ ಮಾಡಿ ಎಂಟು ದಿನ ಆಗಿತ್ತು. ಲೈಟಿಂಗು ಸ್ಟಾರ್ಟಿಂಗಿಂದನೇ ಹಾಕಬೇಕಾಗಿತ್ತು, ಮಳೆ ಬೀಳ್ತಾ ಇದ್ದ ಕಾರಣ ತೇವಾಂಶದಲ್ಲಿ ಕಡ್ಡಿಗಳು ಹಾಕೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಎಂಟು ದಿನ ಆದಮೇಲೆ ಲೈಟಿಂಗ್ಸ್ ಕೊಟ್ಟಿದ್ದೀನಿ. ಇವತ್ತು ನಿನ್ನೆ ಆ್ಯಕ್ಚುಲಿ ಒಂದು ನಾಲ್ಕು ಜನ ಬಂದಿದ್ದರು, ಬಂದು ಕಡ್ಡಿಗಳೆಲ್ಲ ಹಾಕ್ಕೊಟ್ರು. ಅದಾದಮೇಲೆ ಇವತ್ತು ವೈರೆಲ್ಲ ಬೆಳಗ್ಗೆ ಎಳೆದು ಎಲ್ಲ ಟೇಪ್ಗಳು ಮಾಡಿ, ಮತ್ತು ಕೆ ಇ ಬಿಯಿಂದ ಟೆಂಪ್ರರಿ ಕನೆಕ್ಷನ್ ಟೆಂಪ್ರರಿ ಕನೆಕ್ಷನ್ ಅಂತಲ್ಲ, ಸೊ ಚಾರ್ಜಸ್ ಏನಿದೆ ಅದನ್ನು ಕಟ್ಬಿಟ್ಟು ಇವತ್ತು ಸಂಜೆ ಲೈಟ್ ಅನ್ನೋದು ಇವತ್ತು ಆನ್ ಮಾಡಿದ್ದೀನಿ. ಸೊ ಆನ್ ಮಾಡಿಬಿಟ್ಟು ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನ ಯಾಕೋ ವಿಡಿಯೋ ಮಾಡಲಿಲ್ಲ ವಿಡಿಯೋ ಮಾಡಲಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ವಿಡಿಯೋ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಯಾಕಪ್ಪ ಅಂದರೆ ವಿಡಿಯೋ ಮಾಡೋದಕ್ಕೆ ನಾನೇನು ಬೆಳೆನ ಮಾಡ್ದಿರ ವಿಡಿಯೋ ಯಾವ ಯಾವ ಬೆಳೆದು ಮಾಡಲಿ, ಬೇರೆಯವ್ರದ್ದು ಹೋಗಿ ಕೇಳಿದ್ರೆ ಯಾರೋ ಮಾಹಿತಿ ಮತ್ತು ಇದು ಕೊಡ್ತಾರಿಲ್ಲ ಇಂಟರ್ವ್ಯೂಸು. ಆದ ಕಾರಣ ನಮ್ಮ ತೋಟದಲ್ಲೇ ಇರೋವಂಥದ್ದನ್ನು ನಾನು ಮಾಹಿತಿ ಕೊಡೋಣ ಅಂತ ಇವತ್ತು ಬಂದಿರೋದು. ಸೊ ಲೈಟು ಇವತ್ತು ಆನ್ ಮಾಡಿದ್ದೀನಿ. ಈಗ ಎಲ್ಲ ಚೆಕ್ ಮಾಡಿಕೊಂಡೆ, ನೀಟಾಗಿ ಎಲ್ಲ ಯಾವುದು ಅಂಟ್ತಾ ಇರಲಿಲ್ಲೋ ಅದನ್ನೆಲ್ಲ ಹೋಲ್ಡರ್ಸ್ ಎಲ್ಲ ಚೆಕ್ ಮಾಡಿ ನೀಟಾಗಿ ರೆಡಿ ಆಯಿತು. ಅದಾದಮೇಲೆ ಈಗ ಒಂದು ವಿಡಿಯೋ ಮಾಡಿಬಿಟ್ಟು ನಿಮ್ಗೆ ಅಪ್ಡೇಟ್ ಕೊಡೋಣ ಅಂತ ಬಂದಿರೋದು. ಸೊ ಏನಪ್ಪ ಅಂತ ಹೇಳಿದ್ರೆ, ಗಿಡಕ್ಕೆ ಒಂದು ಲೈಟಿಂಗ್ಸು ಏನಕ್ಕೆ ಕೊಡ್ತಾರೆ ಅಂದರೆ ನನಗೆ ತಿಳಿದಿರೋದನ್ನ ನಾನು ಹೇಳ್ತೀನಿ. ಸೊ ದಯವಿಟ್ಟು ಏನಾದರೂ ತಪ್ಪಿದರೆ ಅದರಲ್ಲಿ ಕ್ಷಮೆ ಇರಲಿ. ಕೆಲವೊಬ್ಬರು ಬಂದು ನೆಗೆಟಿವ್ ಕಾಮೆಂಟ್ಸ್ ಮಾತ್ರ ಹಾಕಬೇಡಿ. ನಿಮಗೆ ಗೊತ್ತಿದ್ದರೆ ಮಾಹಿತಿ ಇನ್ನೂ ಚೆನ್ನಾಗಿ ಗೊತ್ತಿದ್ದರೆ ಅದನ್ನು ಅಪ್ಡೇಟ್ ಮಾಡಿ, ನನ್ನ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಹಾಕಬೇಡಿ. ಏನಪ್ಪ ಅಂತ ಹೇಳಿದ್ರೆ, ಈ ಲೈಟಿಂಗ್ಸ್ ಹಾಕೋದ್ರಿಂದ ಈಗ ಮಂಜುಕಾಲ ಮಂಜುಕಾಲದಲ್ಲೇ ಬಂದು ಸೇವಂತಿಗೆ ಗಿಡ ಅಷ್ಟೊಂದು ಬ್ರ್ಯಾಂಚಸ್ಸು ಅದೆಲ್ಲ ಜಾಸ್ತಿ ಬರೋಲ್ಲ, ಗಿಡ ಹೈಟು ಕಡಿಮೆ ಬರುತ್ತೆ. ಆದ ಕಾರಣ ಈ ರೀತಿ ಲೈಟಿಂಗ್ಸ್ ಮಾಡೋದ್ರಿಂದ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಏನು ಬ್ರ್ಯಾಂಚಸ್ ಅನ್ನೋದೆಲ್ಲ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಈ ಲೈಟಿಂಗ್ಸ್ ಹಾಕೋದ್ರಿಂದ ಏನಾಗುತ್ತೆ, ಈ ಮಂಜು ಅನ್ನೋದು ಏನಿದೆ ಒಂದು ಸ್ವಲ್ಪ ಈ ಲೈಟುಗಳು ಹೀರ್ಕೊಳ್ತದೆ. ಮತ್ತು ಡೇ ಟೈಮಲ್ಲಿ ಗಿಡಗಳು ಆಹಾರ ತಯಾರು ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಬೆಳಕನ್ನು ಯೂಸ್ ಮಾಡ್ಕೊತದೋ ಅದೇ ರೀತಿ ಬೆಳಕನ್ನು ನೈಟಲ್ಲಿ ಈ ಇದು ಇದರಿಂದ ತಗೊಂಡು ಯೂಸ್ ಮಾಡಿಕೊಂಡು ಗಿಡ ಒಂದು ಸ್ವಲ್ಪ ಹೆಲ್ತಿಯಾಗಿ ಬೆಳವಣಿಗೆ ವಿಚಾರದಲ್ಲಿ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದನ್ನು ಹೊರತುಪಡಿಸಿ ಇನ್ನೇನಾದರೂ ಲಾಜಿಕ್ ಇದ್ದರೆ ದಯವಿಟ್ಟು ಗೊತ್ತಿರೋರು ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಅದಾದಮೇಲೆ ಇನ್ನೇನಪ್ಪ ಅಂದರೆ, ಇದಕ್ಕೆ ಮಾಡೋಕ್ಕೆ ಮುಂಚೆ ಏನೋ ಏನು ಲೈಟಿಂಗ್ಸ್ ಆನ್ ಮಾಡೋಕ್ಕೆ ಮುಂಚೆ ಏನೇನು ಮಾಡಬೇಕಂದ್ರೆ, ವೈರುಗಳು ಏನೋ ನೀಟಾಗಿ ಎಳ್ಕೊಳ್ರಿ, ಮತ್ತು ಸ್ಕಿನ್ನು ಎಲ್ಲಾದರೂ ಮೇಲೆ ಇರೋ ಲೇಯರ್ಸ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ದಯವಿಟ್ಟು ಅದಕ್ಕೆಲ್ಲ ನೀಟಾಗಿ ಟೇಪ್ ಮಾಡಿ, ಎಲ್ಲೂ ಜಾಯಿಂಟ್ಗಳನ್ನಾಗಲಿ ಎಲ್ಲ ಓಪನ್ ಆಗಿಡದೆ ನೀಟಾಗಿ ರೆಡಿ ಮಾಡಿಬಿಟ್ಟು ಅದಾದ ನಂತರ ಆ ಲೈಟಿಂಗ್ಸ್ನ ಆನ್ ಮಾಡಿ. ಇನ್ನೊಂದು ಕೆ ಇ ಬಿದಲ್ಲಿ ಪರ್ಮಿಷನ್ ಏನಿದೆ ಅದಕ್ಕೇನು ಚಾರ್ಜಸ್ ಕಟ್ಟಬೇಕು ಕಟ್ಬಿಟ್ಟು ಪರ್ಮಿಷನ್ ತಗೊಂಡು ಹಾಕ್ಕೊಳ್ಳಿ. ಇಲ್ಲಾಂದರೆ ಕೆ ಇ ಬಿ ಅವ್ರೇನಾದರೂ ಬಂದು ನೋಡಿ ಬಂದರೆ ಫೈನ್ ಹಾಕ್ತಾರೆ. ಸೊ ಇದೊಂದು ಮುಖ್ಯವಾದ ಮಾಹಿತಿ. ಇನ್ನು ಗಿಡ ನಾಟಿ ಮಾಡಿ ಎಂಟು ದಿನ ಆಗಿದೆ ಅಂತ ಹೇಳಿದ್ನಲ್ಲ, ಸೊ ಗಿಡದ ಬೆಳವಣಿಗೆ ಎಷ್ಟು ಮಾತ್ರ ಆಗಿದೆ, ಗಿಡ ಯಾವ ರೀತಿ ಇದೆ ಅಂತ ನೋಡೋಣ. ಮತ್ತು ಲೈಟಿಂಗು ಬಂದು ಎಷ್ಟೆಷ್ಟು ದೂರಕ್ಕೆ ಹಾಕಿದಿರಿ, ಇದನ್ನೆಲ್ಲ ಮಾಹಿತಿ ಮುಂದೆ ಕೊಡ್ತಾ ಹೋಗ್ತೀನಿ. ಮತ್ತು ಲೈಟಿಂಗ್ಸ್ಗೆ ಎಷ್ಟು ವೆಚ್ಚ ಆಗುತ್ತೆ ಅದೆಲ್ಲ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ರೈತರನ್ನ ಬೆಳೆಸಿ ಅಂತ ಹೇಳ್ತಾ ಬನ್ನಿ ಗಿಡ ನೋಡೋಣ. ಗಿಡ ನೋಡೋದಾದರೆ ಈ ರೀತಿಯಲ್ಲಿದೆ ಸ್ನೇಹಿತರೆ. ಎಂಟು ದಿನ ಆಗಿದೆ ನಾಟಿ ಮಾಡಿ. ಈಗೆಲ್ಲ ಒಂದು ಸ್ವಲ್ಪ ಸ್ಟಿಫಾಗಿ ನಿಂತ್ಕೊಂಡಿದೆ. ಒಂದು ಸ್ವಲ್ಪ ಮಳೆ ಬಿತ್ತು, ಮೋಡ ವಾತಾವರಣ ಇದ್ದಿದ್ದಕ್ಕೆ ನೀಟಾಗಿ ಈಗ ರೆಡಿಯಾಗಿದೆ. ಗಮನಿಸ್ಬೋದು ಯಾವ ರೀತಿ ಇದೆ ಅಂತ. ಸೊ ಇದನ್ನೇನು ನಿಮಗೆ ಪ್ರತ್ಯೇಕವಾಗಿ ತೋರಿಸೋದೇನೋ ಅವಶ್ಯಕತೆ ಇರಲ್ಲ, ಯಾಕಂತ ಹೇಳಿದ್ರೆ ಇವನೇನೋ ತುಂಬ ಜಾಸ್ತಿ ಏನೋ ಮಾತಾಡ್ತಾನೆ ಇರ್ತಾನೆ ಅಂದ್ಕೊತೀರ. ಸೊ ಅದಕ್ಕೆ ಫಸ್ಟು ಅದೆಲ್ಲ ತೋರಿಸ್ಬಿಟ್ಟು ಅದಾದ ನಂತರ ಲೈಟಿಂಗ್ಸ್ದು ಮತ್ತು ಎಷ್ಟು ದೂರಕ್ಕೆ ಹಾಕಿದ್ದೀನಿ ಇದೆಲ್ಲ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಎಂಟು ದಿನಕ್ಕೆ ಈ ರೀತಿ ಇದೆ. ಇನ್ನು ಲೈಟಿಂಗ್ಸ್ ವಿಚಾರಕ್ಕೆ ಬಂದಾಗ ಇದು ನೈನ್ ವ್ಯಾಟು ಬಲ್ಪುಗಳನ್ನ ಯೂಸ್ ಮಾಡಿರೋದು, ಎಲ್ ಇ ಡಿ ಬಲ್ಪ್ಗಳನ್ನ. ಈ nine watt L E D bulb ಇವು ಒಂದು ಅರ್ಧ ಎಕರೆಗಾದರೆ ಒಂದು ನೂರರಿಂದ ನೂರತ್ತು ಬಲ್ಪುಗಳು ಬೇಕಾಗುತ್ತೆ. ಇನ್ನು ಡಿಸ್ಟೆನ್ಸ್ಗಳು ಎಷ್ಟೆಷ್ಟು ಕೊಟ್ಟಿದ್ದೀರಪ್ಪ ಅಂತ ಹೇಳಿದ್ರೆ, ಲೈನಿಂದ ಲೈನ್ಗೆ ಹದಿನೈದು ಅಡಿ ಮತ್ತು ಬಲ್ಪಿಂದ ಬಲ್ಪ್ಗೆ ಹನ್ನೆರಡು ಅಡಿ ಅಷ್ಟು ಡಿಸ್ಟೆನ್ಸ್ ಕೊಟ್ಟು ಮಾಡಿರೋದು. ಸೊ ಎಷ್ಟು ಹೈಟಲ್ಲಿ ಕಟ್ಟಬೇಕಪ್ಪ ಅಂತ ಹೇಳಿದ್ರೆ, ನಾವು ಕಟ್ಟೋದು ಬಂದು ಒಂದು ಐದು ಅಡಿ ಅಂತರ, ಐದು ಅಡಿ ಹೈಟಲ್ಲಿ ಕಟ್ಕೋತೀರಿ. ಸೊ ಐದು ಅಡಿ ಹೈಟಲ್ಲಿ ಕಟ್ಕೊಂಡ್ರೆ ಸ್ವಲ್ಪ ದೂರ ಎಲ್ಲ ಬೇರೆ ಕಡೆಗೂ ನೀಟಾಗಿ ಬೆಳಕು ಅನ್ನೋದು ಬೀಳುತ್ತೆ. ಸೊ ಇದರಿಂದ ಒಂದು ಸ್ವಲ್ಪ ಗಿಡದ ಬೆಳವಣಿಗೆ ಅನ್ಸೀಸನಲ್ಲಿ ಚೆನ್ನಾಗಾಗುತ್ತೆ. ನೀವು ಇದೇ ಸೇವಂತಿಗೆ ಗಿಡನ ನೀವು ನಾರ್ಮಲ್ಲಾಗಿ ಸೀಸನಲ್ಲಿ ಅಂದರೆ ಫೆಬ್ರವರಿ ಆದಮೇಲೆ ಬಿಸಿಲು ಸ್ಟಾರ್ಟ್ ಆಗೋ ಟೈಮಲ್ಲಿ ಹಾಕಿದ್ರೆ ಯಾವುದೇ ರೀತಿಯಾದ ಲೈಟಿಂಗ್ಸ್ ಅವಶ್ಯಕತೆ ಇರೋದಿಲ್ಲ, ಡಬಲ್ ಲೈನು ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಈ ರೀತಿ ಡಬಲ್ ಲೈನು ಅವಶ್ಯಕತೆ ಇರೋದಿಲ್ಲ ಬೇಸಿಗೆದಲ್ಲಿ ಮಾಡಿದ್ರೆ. ಅದು ಸೀಸನ್ನು ಸಿಂಗಲ್ ಲೈನ್ ಹಾಕಿದ್ರೇ ಗಿಡ ತುಂಬ ಯಥೇಚ್ಛವಾಗಿ ಅಗಲವಾಗಿ ಆಗುತ್ತೆ. ಬಟ್ ಈಗ ಏನು ಮಂಜುಕಾಲದಲ್ಲಿ ಮಾಡೋವಾಗ ಏನಾಗುತ್ತೆ, ಗಿಡ ಬೆಳವಣಿಗೆ ಕ ಕಡಿಮೆ ಆಗೋ ಕಾರಣಕ್ಕೆ ಈ ರೀತಿ ಲೈಟಿಂಗ್ಸ್ ಮಾಡೋದು ಮತ್ತು ಡಬಲ್ ಹಾಕ್ಕೊಳ್ಳೋದು ಸ್ನೇಹಿತರೆ. ಸೊ ಇದು ಜಿಗ್ಜಾಗ್ ಫಾರ್ಮೆಟಲ್ಲಿ ಒಂದೂವರೆ ಅಡಿಗೆ ಒಂದೊಂದು ಸಸಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನು ಲೈಟಿಂಗ್ಸ್ದು ಡಿಸ್ಟೆನ್ಸ್ ಎಲ್ಲ ಗೊತ್ತಾಯಿತು. ಇನ್ನು ಲೈಟಿಂಗ್ಸು ಖರ್ಚುಗಳು ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ಒಂದು ಅರ್ಧ ಎಕರೆ ಮಾಡಬೇಕಂದ್ರೆ ನಂದು ಎಲ್ಲ ಒಂದು ಇಪ್ಪತ್ತ ಮೂರು ಸಾವಿರನೋ ಇಪ್ಪತ್ನಾಲ್ಕು ಸಾವಿರನೋ ಆಗಿತ್ತು. ಸೊ ಇದನ್ನು ಎಲ್ಲ ರೆಡಿ ಮಾಡೋದಕ್ಕೆ ಸೊ ಯಾರು ಅಂದರೆ ಒಂದು ಕಡೆ ಇರೋ ರೇಟು ಇನ್ನೊಂದು ಕಡೆ ಇರೋದಿಲ್ಲ ಬೆಲೆಗಳು. ಇದು ವೈರ್ದು ಒಂದು ಕಡೆ ಕಡಿಮೆ ಇರ್ಬೋದು, ಒಂದು ಕಡೆ ಜಾಸ್ತಿ ಇರ್ಬೋದು. ಬಲ್ಪುಗಳು ಅಷ್ಟೇ, ಒಂದು ಕಡೆ ಕಡಿಮೆ ಸಿಗ್ಬೋದು, ಒಂದು ಕಡೆ ಜಾಸ್ತಿ ಸಿಗ್ಬೋದು. ಇದು ಒಟ್ಟಾರೆ ಎಲ್ಲ ಲೆಕ್ಕಾಚಾರಕ್ಕೆ ಹೇಳೋದಾದರೆ ಒಂದು ಹದಿನೆಂಟರಿಂದ ಇಪ್ಪತ್ನಾ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಆಗುತ್ತೆ ಒಂದು ಅರ್ಧ ಎಕರೆಗೆ ಈ ರೀತಿ ಲೈಟಿಂಗ್ಸ್ನ ಸೆಟಪ್ ಮಾಡ್ಕೊಳ್ಳೋದಕ್ಕೆ. ಒಮ್ಮೆ ನಾವು ಮಾಡ್ಕೊಬಿಟ್ರೆ ಒಂದು ಸುಮಾರು ವರ್ಷಗಳ ಕಾಲ ಇದನ್ನೇ ಮರುಬಳಕೆ ಮಾಡ್ಕೊತಾ ಇರ್ಬೋದು. ಇದರಲ್ಲೇನು ವೇಸ್ಟ್ ಆಗೋದೇನಿಲ್ಲ. ಹೋದರೆ ಅಂದರೆ ಬಲ್ಪುಗಳು ಸಾಧಾರಣ ಇದು ಸಾಮಾನ್ಯವಾಗಿ ಎಲ್ ಇ ಡಿ ಬಲ್ಪುಗಳೇನು ಅಷ್ಟೊಂದು ಪ್ರಾಬ್ಲಮ್ಸ್ ಬರೋದಿಲ್ಲ. ಆಲ್ಮೋಸ್ಟು ತುಂಬ ಡ್ಯೂರೇಷನ್ ಚೆನ್ನಾಗಿ ಬರುತ್ತೆ. ಹೋದರೆ ಬಲ್ಪ್ ಹೋಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನು ವೈರುಗಳನ್ನ ನೀಟಾಗಿ ನಾವು ಬಳಕೆ ಆಗಿದ ತಕ್ಷಣ ತೆಗೆದು ಬಿಸಿಲು ಕಾಯ್ದೆ ಎತ್ತಿಕಿದ್ರೆ ತುಂಬ ಸರ್ತಿ ಕ್ರಾಪ್ಗಳಿಗೆ ನಾವು ಬಳಕೆ ಮಾಡ್ಕೊಬೋದು.
ಸೊ ಇದೊಂದು. ಎಷ್ಟು ದಿನ ಹಾಕ್ತೀರಾ ಲೈಟಿಂಗ್ಸ್ ಅಂತ ಕೇಳೋರಿಗೆ ಒಂದು ಮಾಹಿತಿ. ಎಷ್ಟು ದಿನ ಅಂತ ಹೇಳಿದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಅಷ್ಟು ಲೈಟಿಂಗ್ನ ಕೊಡ್ತೀರಿ ಸ್ನೇಹಿತರೆ. ಅದಾದ ನಂತರ ತೆಗೆದಿಕ್ಬಿಡ್ತೀರಿ. ಸೊ ಈ ರೀತಿ ಕೊಡೋದ್ರಿಂದ ಗಿಡ ಚೆನ್ನಾಗಾಗುತ್ತೆ. ಸೊ ಮಂಜು ಕಾಲದಲ್ಲಿ ಯಾರು ಮಾಡ್ತಿರೋ ಸೇವಂತಿಗೆ ಗಿಡ ಅವರು ಇದನ್ನು ಯೂಸ್ ಮಾಡ್ಕೊಂಡ್ರೆ ಉತ್ತಮ. ಇಲ್ಲ ಅಂತ ಹೇಳಿದ್ರೆ ಗಿಡ ಅಷ್ಟೊಂದು ಹೈಟಾಗಿ ಬರೋದಿಲ್ಲ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟು ಎಲ್ಲರೂ ಮಾಡ್ತಾರೆ, ಇದೇ ರೀತಿ ಲೈಟಿಂಗ್ಸ್ನ ಮಾಡಿ ಬೆಳೆನ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಇನ್ನೇನು ಇನ್ನೂ ಇದಕ್ಕೆ ಯಾವುದೇ ರೀತಿಯಾದ ಗೊಬ್ಬರ ಕೊಟ್ಟಿಲ್ಲ. ನಿನ್ನೆ ಮಾತ್ರ ಒಂದು ಸ್ವಲ್ಪ ರೆಡಮಿಲ್ ಗೋಲ್ಡು ಮತ್ತು ಥಯಾಮೆಥಾಕ್ಸಮ್ ಅಂತ ಬರುತ್ತೆ, ಸೊ ಅದನ್ನು ಡ್ರಿಂಚಿಂಗ್ ಮಾಡಿದ್ದೀನಿ. ಇನ್ನೇನು ಯಾವುದೇ ರೀತಿಯಾದ ಗೊಬ್ಬರ ಇನ್ನೂ ಕೊಟ್ಟಿಲ್ಲ. ನಾಳೆ ಅಥವಾ ನಾಳಿದ್ದು ನೋಡಿಕೊಂಡು ಸ್ವಲ್ಪ ಗೊಬ್ಬರ ಕೊಡಬೇಕಾಗುತ್ತೆ ಸ್ನೇಹಿತರೆ. ಬೇರು ಒಂದು ಸ್ವಲ್ಪ ಇವಾಗ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಬೇರನ್ನ ಬರೋ ಥರ ಮಾಡ್ಕೊಂಡ್ರೆ ಗಿಡ ಬೆಳವಣಿಗೆ ಚೆನ್ನಾಗಿರ್ತದೆ. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ, ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ದಿನದಿಂದ ವಿಡಿಯೋ ಮಾಡಿಲ್ಲ ಅಂತ ಕೇಳ್ತಾ ಇದ್ದಿದ್ದಕ್ಕೆ ಇವತ್ತು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ ನಿಮಗೋಸ್ಕರ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.